ಹಿಂದೂಸ್ತಾನ್ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆಯೋ ಅಲ್ಲಿಂದ ಅಲ್ಲಿವರೆಗೂ ಕೂಡ ನಮ್ಮ ಸಂಸ್ಕೃತಿನ ಪರಕೀಯರು ಕೂಡ, ಇನ್ಕ್ಲೂಡಿಂಗ್ ಪರಕೀಯರು, ಪೋರ್ಚುಗೀಸರು, ಬ್ರಿಟಿಷರು, ಯಾರ್ಯಾರು ಇದಾರಲ್ಲ, ಯಾರ್ಯಾರೆಲ್ಲ ಬಂದ್ರಲ್ಲ, ಅವರೆಲ್ಲರೂ ಕೂಡ ನಮ್ಮ ಮೇಲೆ ನಡೆದಂಥ ಹಂಗಿಂತೆಲ್ಲ ಮಾನಸ್ ಮಾನಸಿಕವಾಗಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಎಲ್ಲ ಥರನೂ ಕೊಟ್ಟಿದ್ದಾರೆ. ಅದು ಹಲವಾರು ನಮ್ಮ ಕನ್ನಡಿಗರ ಆಳಿದಂಥ ರಾಜ್ಯಗಳೇ ಇದು, ಬೇರೆ ಏನಿಲ್ಲ. ನೀವು ಯಾವುದೇ ಆಂಧ್ರ ಪ್ರದೇಶ ಹೋಗಿ, ತಮಿಳ್ನಾಡು ಹೋಗಿ, ಯಾವ ಎಲ್ಲೇ ಹೋದರೂ ಕೂಡ ಕನ್ನಡಿಗರ ಲೇಖನಿ, ಕನ್ನಡಿಗರ ಹೆಸರು ಇದ್ದೇ ಇರುತ್ತೆ. ಹಾಯ್ ಹಲೋ, ಮತ್ತೆ ಒಂದು ಹೊಸ ಸಂಚಿಕೆ, ಒಂದು ಹೊಸ ವಿಷಯ, ಹೊಸ ಜಾಗ. ಯಾವುದಪ್ಪ ಅಂದರೆ ಒಂದು ವಿಶೇಷವಾದ ಲಿಂಗವನ್ನು ನಾನು ತೋರ್ಸೋಕೆ ಹೊರಟಿದ್ದೀನಿ, ಬ್ರಹ್ಮಸೂತ್ರ ಲಿಂಗ. ಈ ಲಿಂಗವನ್ನು ನೋಡಿದ್ರೆ ನೂರು ಲಿಂಗ ನೋಡಿದಷ್ಟು ಒಂದು ಲಿಂಗ ನೋಡ ನೋಡಿದ ಭಾಗ್ಯ, ಅಂದರೆ ನೂರು ಲಿಂಗಕ್ಕೆ ಒಂದು ಲಿಂಗ ನೋಡಿದಷ್ಟು ಅಂದ್ರೆ ಸಮ ಅಂತಂದರೆ ಅದೇ ಈ ಲಿಂಗ. ಇದನ್ನೇ ನಾವು ಬ್ರಹ್ಮಲಿಂಗ ಅಂತ ಹೇಳ್ತಾರೆ, ಬ್ರಹ್ಮಸೂತ್ರ ಅಂತ ಕೂಡ ಹೇಳ್ತಾರೆ. ಭಾಳ ಅದ್ಭುತ ಗುರು ಇದು. ಇನ್ನೊಂದು ಹೇಳಬೇಕು ಅಂದರೆ ಇದು ಯಾವ ಕಟ್ಟಿದ್ರು ಏನು ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಯಾವುದು ಇದಕ್ಕೆ ದೊಡ್ಡ ಇತಿಹಾಸನೇ ಇರೋಂಗಿದೆ ಇದು. ಆ್ಯಕ್ಚುಲಿ ಇವತ್ತು ನಾನು ಬಂದಿರೋದು ಜೋಗುಳಪುರ ಟೆಂಪಲ್ಲು, ಆ ಆತ್ಮಪುರದಲ್ಲಿರುವಂತಹ ಜೋಗುಳಪುರಕ್ಕೆ ಬಂದಿರೋದು. ಇರುವಂತಹ ಜೋಗುಳಾಂಬ ಟೆಂಪಲ್ಗೆ ನಾನು ಬಂದಿದ್ದೀನಿ. ಇದರಲ್ಲಿ ನೋಡುವಂಥದ್ದು ಅಷ್ಟು ವಿಶಿಷ್ಟತೆ. ಯಾಕೆ ಅಂದರೆ ಇದನ್ನು ನೀವು ಒಂದ್ಸರಿ ನೋಡಿ ಹೆಂಗಿದೆ ಅಂತ. ಬರೀ ಇದರಿಂದ ಅಷ್ಟೇ ನೀವು ಬರೀ ಇವಾಗ ನೋಡ್ತಾ ಇದ್ದೀರಲ್ಲ, ಇದರಲ್ಲೇ ಈ ರೀತಿ ಇದೆ. ಇನ್ನು ರಿಯಲ್ ಆಗಿ ನೋಡಿದ್ರೆ ಯಾವ ರೀತಿ ಇರ್ಬೋದು ಅಂತ. ಈಗ ನಮ್ಮ ಮೈಸೂರಲ್ಲಿ ಶ್ರೀರಂಗಪಟ್ಟಣ ಇರ್ಬೋದು, ಮತ್ತು ಹ ನಾವು ನಾ ಇದರಲ್ಲಿ ಹಂಪಿ ಇದರಲ್ಲೆಲ್ಲ ನೋಡಿದಾಗ ಎಷ್ಟು ಹಳೇದಿದೆಯೋ ಅಷ್ಟೇ ಹಳೇದು ಕೂಡ ಇಲ್ಲೂ ಇದೆಯಂತೆ. ಅಂದರೆ ಅದಕ್ಕೆ ಮುಖ್ಯ ಸಾಕ್ಷಿ ಕೂಡ ಇಲ್ಲಿದೆ ನೋಡಿ. ಯಾರು ಏನು ಹೇಳೋದು ಬೇಡ, ಅದಕ್ಕೆ ಮುಖ್ಯವಾಗಿ ಇದೇ ಇದೇ ಸಾಕ್ಷಿ. ಒಂದ್ಸರಿ ನೀವೇ ನೋಡಿಬಿಡಿ ಹೆಂಗಿದೆ ಅಂತ. ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಆಗೋದೇ ಇಲ್ಲ. ಇದು ಕರ್ನೂಲಿಂದ ಅರೌಂಡ್ ಒಂದು ಫಿಫ್ಟೀನ್ ಕಿಲೋಮೀಟ್ರ್ ಆಗ್ಬೋದು. ಅಂದರೆ ತೆಲಂಗಾಣದ ತೆಲಂಗಾಣ ರಾಜ್ಯ. ಇವಾಗೇನು ತೆಲಂಗಾಣ ಆಂಧ್ರ ಪ್ರದೇಶ ಅಂತ ಎರಡು ಸ್ಟೇಟ್ಗಳನ್ನ ಮಾಡಿಕೊಂಡ್ರು. ಅದರಲ್ಲಿ ತೆಲಂಗಾಣ ತೆಲಂಗಾಣ ಸ್ಟೇಟಲ್ಲಿ ಕರ್ನೂಲ್ ಅಂತ ಏನಿದೆಯಲ್ಲ ಅದೇ ಡಿಸ್ಟಿಕ್ಕಲ್ಲಿ ಇದು ಇರೋದು. ಅಲ್ಲಿಂದ ಕರ್ನೂಲಿಂದ ಅರೌಂಡ್ ಒಂದು ಫಿಫ್ಟೀನ್ ಟು ಸೆವೆಂಟೀನ್ ಕಿಲೋಮೀಟರ್ ಆಗ್ಬೋದು ಮೇ ಬಿ.
ಇದಕ್ಕೆ ಎಷ್ಟು ಸುಮಾರು ನಮ್ಮ ಇಡೀ ರಾಜ್ಯ ರಾಜ್ಯ ಅಂದರೆ ಹಿಂದೂ ಭಾರತದಲ್ಲಿ ಅಂದರೆ ಹಿಂದೂ ಹಿಂದೂ ಅಂದರೆ ಭಾರತ ಅಂತ ಏನು ಅಂತಾರಲ್ಲ, ಹಿಂದೂಸ್ತಾನ್ ಅಂತ. ಆ ಹಿಂದಿಸ್ ಹಿಂದೂಸ್ತಾನ್ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆಯೋ ಅಲ್ಲಿಂದ ಅಲ್ಲಿವರೆಗೂ ಕೂಡ ನಮ್ಮ ಸಂಸ್ಕೃತಿನ ಪರಕೀಯರು ಕೂಡ, ಇನ್ಕ್ಲೂಡಿಂಗ್ ಪರಕೀಯರು, ಪೋರ್ಚುಗೀಸರು, ಬ್ರಿಟಿಷರು ಯಾರ್ಯಾರು ಇದ್ದಾರಲ್ಲ, ಯಾರ್ಯಾರೆಲ್ಲ ಬಂದ್ರಲ್ಲ, ಅವರೆಲ್ಲರೂ ಕೂಡ ನಮ್ಮ ಮೇಲೆ ನಡೆದಂಥ ಹಂಗಿಂತೆಲ್ಲ ಮಾನಸ್ ಮಾನಸಿಕವಾಗಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಎಲ್ಲ ಥರನೂ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಮಾಡಿರೋಂಥ ಕೆತ್ತನೆಗಳು, ಯಾಕೆಂದರೆ ಇಡೀ ಪ್ರಪಂಚದಲ್ಲಿ ಯಾರು ಕೂಡ ನಮ್ಮ ಸಂಪ್ರದಾಯದ ಇರುವಂಥದ್ದು ಯಾವ ಸಂಪ್ರದಾಯದಲ್ಲೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಕೂಡ ವೈಜ್ಞಾನಿಕವಾಗೇ ಇರುತ್ತೆ. ಏನು ನಾವೇನು ಸಪ್ರೇಟಾಗಿ ಮಾಡಬೇಕು ಅನ್ನೋದೇನಿಲ್ಲ. ಒಂದು ಏನೋ ಮಾಡ್ತಾ ಇದ್ದಾರೆ ನಮ್ಮ ಸಂಪ್ರದಾಯದಲ್ಲಿ ಅಂದರೆ ಅದಕ್ಕೊಂದು ವೈಜ್ಞಾನಿಕತೆ ಕಾರಣ ಇದೆ, ತುಂಬ ವೈಶಿಷ್ಟ್ಯತೆ. ಇವಾಗ ನಾನು ಒಬ್ಬನೇ ಅಲ್ಲ, ಇದಕ್ಕೆ ಒಂದು ತುಂಬ ಜನ ಬಂದಿದ್ದರು ಕೂಡ, ತುಂಬ ಖುಷಿ ಕೂಡ ಆಯಿತು. ನಾನು ಇದು ಈ ಈ ರೀತಿ ಇದೆ ಅಂತ ಅಂದ್ಕೊಂಡಿಲ್ಲ. ನಾನು ಜೋಗುಳಪುರ ಟೆಂಪಲ್ಲು, ಜೋಗುಳಾಂಬ ಟೆಂಪಲ್ ಅಂದಾಗ ಯಾವುದೋ ಒಂದು ಚಿಕ್ಕ ಟೆಂಪಲ್ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಪೂರ್ತಿ ಇಡೀ ಟೆಂಪಲ್ಲು ಎಲ್ಲವೂ ಕೂಡ ಭಾಳ ಅತ್ಯದ್ಭುತವಾಗಿ ಬರೀ ಕೇವಲ ಕಲ್ಲಿನಿಂದನೇ ಮಾಡಿರೋದು. ನೋಡಿ ಒಂದು ಸರಿ, ಎರಡು ಕಣ್ಣು ಸಾಲದು ಗುರು. ಯಾಕೆಂದರೆ ಪ್ರತಿಯೊಂದೊಂದು ಕೆತ್ತನೆಗಳ ಹಿಂದೆ ಏನು ಆ ಶಿಲ್ಪಿಗಳು ಕೊಟ್ಟಿರೋದು ಏಟಿಂದೆ ಇಷ್ಟೊಂದು ಮಜಬೂತವಾಗಿ ಬಂದಿದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅಂದರೆ ಗುರು, ಇವಾಗ ನಾನು ಲಿಂಗನ ತೋರಿಸ್ತೀನಿ ಬನ್ನಿ. ನನಗೂ ಭಯ ಆಗುತ್ತೆ ಗುರು ಒಳಗಡೆ ಹೋಗೋದು. ಆದರೂ ಭಗವಂತನಿಗೆ ಒಂದ್ಸರಿ ನನಗೂ ನಮಸ್ಕಾರ ಹಾಕ್ಬಿಡೋಣ. ನೀವು ಕೂಡ ನಮಸ್ಕಾರ ಹೇಳ್ತೀನಿ ಭಗವಂತನಿಗೆ. ನೋಡಿ ಹೆಂಗಿದೆ ಅಂತ. ಸೂರ್ಯ ಮುಳುಗ್ತಾ ಇದ್ದಾನೆ. ಇದು ಮೊದಲು ಆಂಧ್ರ ಪ್ರದೇಶ ಅಂದರೆ ನಮ್ಮ ಅದು ಹಲವಾರು ನಮ್ಮ ಕನ್ನಡಿಗರ ಆಳಿದಂಥ ರಾಜ್ಯಗಳೇ ಇದು, ಬೇರೆ ಏನಿಲ್ಲ. ನೀವು ಯಾವುದೇ ಆಂಧ್ರ ಪ್ರದೇಶ ಹೋಗಿ, ತಮಿಳ್ನಾಡು ಹೋಗಿ, ಯಾವ ಎಲ್ಲೇ ಹೋದರೂ ಕೂಡ ಕನ್ನಡಿಗರ ಲೇಖನಿ, ಕನ್ನಡಿಗರ ಹೆಸರು ಇದ್ದೇ ಇರುತ್ತೆ. ಯಾಕೆಂದರೆ ಕನ್ನಡಿಗರು ಕೂಡ ಅಷ್ಟೇ ಪ್ರಾಮುಖ್ಯತೆವಾದದ್ದು.
ಕೇವಲ ಬರೀ ಮಾತಲ್ಲ. ಕನ್ನಡಿಗರಂದ್ರೆ ಕೆಲವರು ಈಗ ಏನಂತ ಕೆಲವರು ರೋಲ್ ಕಾಲ್ಗಳು ಹುಟ್ಟು ಹಾಕೊಂಡ್ಬಿಟ್ಟವೆ. ಆ ರೋಲ್ ಕಾಲಲ್ಲ, ನಿಜವಾಗ್ಲೂ ಕನ್ನಡ ಕನ್ನಡ ಮ ಹಿರಿಮೆ ಗರಿಮೆ ಇರುವಂಥದ್ದು ನಮ್ಮ ತುಂಬ ಬಹಳ ಅದ್ಭುತವಾದ ಕನ್ನಡಿಗರು ಅಂದರೂ ಕೂಡ ಕೆಲವೊಂದು ಕಡೆ ಅಷ್ಟೇ ಮರ್ಯಾದೆ ಕೂಡ ಕೊಡ್ತಾರೆ, ಅಷ್ಟೇ ಖಿನ್ನತೆ ಕೂಡ ಮಾಡ್ತಾರೆ. ನಾನು ನನ್ನ ಟ್ರಾವೆಲಲ್ಲಿ ಯಾವಾಗಲೂ ನೋಡ್ತಾ ಇರ್ತೀನಿ. ನಾ ಟ್ರಾವೆಲಲ್ಲಿ ನೋಡ್ಬೇಕಾದ್ರೆ ಪ್ರತಿ ಒಂದೊಂದು ಸರಿ ಒಂದೊಂದು ಒಂದೊಂದು ಹುಟ್ಟುತ್ತೆ, ಹೊಸ ಹೊಸದು ಹೊಸದು ಹೊಸತನ ಅಂತ ಅನಿಸ್ತಾನೆ ಇರುತ್ತೆ. ಇಲ್ಲಿ ನೋಡಿ ಹಾಕಿದ್ದಾರೆ, ಇದು ಜೋಗುಳಾಂಬ ಟೆಂಪಲ್ ಅಂತ. ಇದು ಆ್ಯಕ್ಚುಲಿ ಬಾಲಬ್ರಹ್ಮ ಟೆಂಪಲ್ ಆಲಂಪುರ್ ಅಂತ ಇದೆ. ಈ ಅದ್ಭುತನ ನೋಡೋಕ್ಕೆ ಎರಡು ಕಣ್ಣು ಸಾಲದು ಗುರು ನಿಜವಾಗ್ಲು. ಈ ಥರ ದೇವಸ್ಥಾನಗಳು ಈ ಥರ. ಆದರೆ ಕೆಲವೊಂದು ಧರ್ಮಗಳಿದಾವೆ, ನಾವು ದೇವಸ್ಥಾನಗಳು ಕಟ್ಟಿರ್ತೀವಿ, ಆ ದೇವಸ್ಥಾನಗಳನ್ನ ಕಟ್ಬಿಟ್ಟು ಅವ್ರವ್ರ ಗುಡಿ ಮಾಡ್ಕೊಂಡಿರ್ತಾರೆ, ಅವ್ರವ್ರ ಟೆಂಪಲ್ ಮಾಡ್ಕೊಂಡಿರ್ತಾರೆ. ತಪ್ಪೇನಿಲ್ಲ, ನಾವೇನು ಯಾರ ಧರ್ಮಕ್ಕೂ ಚೇಂಜ್ ಆಗಿರಲ್ಲ, ಅವರೇ ನಮ್ಮ ಧರ್ಮಗಳಿಗೆ ಚೇಂಜ್ ಆಗಿರ್ತಾರೆ. ಯಾಕೆಂದರೆ ನಾವು ಪೂಜೆ ಮಾಡಿರೋಂಥ ಜಾಗನೇ ಅವರು ಪೂಜೆ ಮಾಡ್ತಿರ್ತಾರಲ್ಲ, ಸೊ ನಾವೇನು ಕನ್ವರ್ಟ್ ಆಗೋದು ಬೇಡ, ಅವರೇ ಕನ್ವರ್ಟ್ ಮಾಡ್ಕೊಂಡಿರ್ತಾರೆ ನಮಗೆ, ನಮ್ಮ ತನಕ್ಕೆ. ದೇವ್ರು ಇಲ್ಲ ಅನ್ನೋರ್ಗೆ ಯಾರು ಹೇಳ್ತಾರಲ್ಲ ದೇವ್ರು ಇಲ್ಲ ಅದು ಇದು ಅಂತ ಕತೆಗಳೇ ಹೇಳ್ತಾರಲ್ಲ, ಆ ಕತೆಗಳನ್ನ ದೇವ್ರು ಇದ್ದಾನೆ ಅಂತ ಕತೆಗಳನ್ನ ಸೃಷ್ಟಿ ಮಾಡೋದು ಇಂಥ ದೇವಸ್ಥಾನಗಳಿಗೆ ಹೋದಾಗ. ಒಂದ್ಸರಿ ಈ ಥರ ದೇವಸ್ಥಾನಗಳಿಗೆ ಯಾಕೆ ಹೋಗ್ಬಾರ್ದು?
రేపు పొద్దున్న తెచ్చుకుంటాను.
ನಮ್ಮ ಧರ್ಮ ಗೋವನ್ನು ಕೂಡ ಭಾಳ ಶ್ರೇಷ್ಠತೆ ಅಂತ ನೋಡುವಂಥದ್ದು ಅಲ್ವಾ? ಬಟ್ ಕಡಿಯಲ್ಲ ನಮ್ದ್ರಲ್ಲಿ.